ಶುಭ ಮುಂಜಾನೆ ಫ್ರೆಂಡ್ಸ್, ಇವತ್ತಿನ ನಾ ವಿಡಿಯೋದಲ್ಲಿ ನಮ್ಮನೆ ಹತ್ತಿರ ಇರುವ ಮಿನಿ ತೋಟದ ಬಗ್ಗೆ ರಿವೀಲ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಬಾಳೆ ಗಿಡ, ಅಲೋವೆರಾ ಗಿಡ, ಇದು ಮೆಣಸಿನ್ಕಾಯಿ ಗಿಡ, ಇದು ಕೂಡ ಮೆಣಸಿನ್ಕಾಯಿ ಗಿಡ, ಇದು ರೆಡ್, ಆಬಾಲಿ ರೋಸ್,
ಇದು ಆರೆಂಜ್ ಕಲರ್ ಇದೆ, ಆದರೆ.
ರೆಡ್ ಆಗಿ ಕಾಣ್ತಾ ಇದೆ ಫೋನಲ್ಲಿ. ಇದು ಟೇಬಲ್ ರಾಜ ಗಿಡ. ಇದು ಶೋಕೇಶ್ಗೆ ಅಂತ ಹಾಕೋದ್ರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ರೋಸ್ ಗಿಡ, ಸ್ವಲ್ಪ ಹುಳ ತಿಂದುಬಿಟ್ಟಿದೆ ಎಲೆಗಳನ್ನು. ಈರುಳ್ಳಿ ಮನೆಗೆ ತಿನ್ನಲಿಕ್ಕೆ ಅಂತ ಸ್ವಲ್ಪ ಹಾಕಿದ್ದೀವಿ, ಇದರಿಂದನೂ ಬಹು ಉಪಯೋಗವಿದೆ. ಫ್ರೆಶ್ ಆಗಿ ತಿನ್ನೋದಷ್ಟು ತಿಂದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇದು ತೆಂಗಿನ ಗಿಡ, ತೆಂಗಿನಕಾಯಿ ಗಿಡ ಸ್ವಲ್ಪ ಹಾಕಿದ್ದೀವಿ, ಭಾಳ ಏನು ಹಾಕಿದ್ದಿಲ್ಲ. ಇದನ್ನು ನೀವು ಸ್ವಲ್ಪ ತಪ್ಪಲ ತಿನ್ನೋಕ್ಕೂ ಅನುಕೂಲ ಆಗುತ್ತೆ. ಅರ್ಧ ಮುರ್ಕೊಂಡು ತಪ್ಪಲ ತಿನ್ಬೋದು, ಇಷ್ಟೇ ಮುರ್ಕೊಂಡು ಆಮೇಲೆ ಅದು ಚಿಗುರುತ್ತೆ, ಚೆನ್ನಾಗೇ ಇರುತ್ತೆ. ಈರುಳ್ಳಿನ ಪಲ್ಯನ ಪಚಡಿ ಮಾಡಿಕೊಂಡು ತಿನ್ಬೋದು, ಅರ್ಧ ಮುರಿದು ಮುರಿದು ಅಥವಾ ಪೂರ್ತಿ ಕಿತ್ತು ಈರುಳ್ಳಿನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಲಿಂಬೆಹಣ್ಣಿನ ಗಿಡ, ಇದು ಸಣ್ಣದಾಗಿದೆ. ಇದು ರೋಸ್ ತೋರಿಸಿದ್ನಲ್ವ ಆಗಲೇ ಫ್ರೆಂಡ್ಸ್, ಅದೇ ಗಿಡ. ನೀವು ಈ ರೀತಿ ರೋಸ್ ಗಿಡನ ಮನೆ ಹತ್ರ ಬೆಳೆಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೇಬಲ್ ರಾಜ ಗಿಡ, ಇದು ಇನ್ನೊಂದು ಆಗಲೇ ತೋರಿಸಿದ ಆರೆಂಜ್ ಕಲರ್ ಗಿಡ. ಇದನ್ನು ಮೆಣಸಿನ್ಕಾಯಿನ ನಾನು ಹಣ್ಣಾಗಿದ ಮೇಲೆ ಒಣ ಹಾಕಿ ಹರಿದು ಅಲ್ಲೇ ಒಣ ಹಾಕಿದ್ದೀನಿ, ಒಣಗಿದ ಮೇಲೆ ಬೀಜ ಬ ಸಿಗುತ್ತೆ ಅಂತ. ಅಥವಾ ಕೆಂಪು ಖಾರನೂ ಕುಟ್ಟಿಸ್ಕೋಬೋದು ನಿಮ್ಗೆ ಇಷ್ಟವಾದರೆ ಮನೆಯಲ್ಲಿ. ಇದು ಅಲೋವೆರಾ ಗಿಡ. ಅಲೋವೆರಾ ಗಿಡ ಅಂತೂ ಬಹು ಉಪಯೋಗವಿದೆ, ತಲೆಗಂತಾನೆ ಹೆಣ್ಮಕ್ಳು ಉಪಯೋಗ ಮಾಡಿಕೊಳ್ತಾರೆ. ಹಾಗೂ ಈಗ ಆಹಾರನಾಗಿನೂ ಸ್ವಲ್ಪ ಏನಾದರೂ ಆರೋಗ್ಯದ ಪ್ರಾಬ್ಲಮ್ ಇದ್ರೇನು ಸಹಿತ ಸೇಯುತ್ತಾರೆ ಸೇವಿಸುತ್ತಾರೆ. ಅದನ್ನ ಮುಖಕ್ಕೂ ಗ್ಲೋ ಬರಲಿ ಅಂತಲೂ ಹಚ್ಕೊಳ್ತಾರೆ. ಟೇಬಲ್ ರಾಜ ಗಿಡದನ್ನ ಇದನ್ನು ಮಡಿಕೆಯಲ್ಲಿ ಹಾಕಿ ಬೆಳೆಸೋದ್ರಿಂದ ಇನ್ನೂ ತುಂಬ ಉಪಯೋಗವಿದೆ ಅದರಿಂದ. ಇದು ಬಾಳೆ ಗಿಡ, ಇದು ಒಂದೇ ದೊಡ್ಡ ಗಿಡ, ಅದರ ಸಣ್ಣ ಗಿಡಗಳಿವೆ ಅದರ ಬಾಜು. ಇದು ಹೆಣ್ಣು ಬಾಳೆ ಗಿಡ, ಅದರ ಅಕ್ಕಪಕ್ಕ ಸಣ್ಣ ಗಿಡಗಳಿವೆ. ಇವು ತುಂಬಾ ಬೇರು ಬಿಗಿರ್ತವೆ. ಇನ್ನೇ ಸಣ್ಣ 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 ಅದ್ರ ಸುತ್ತಮುತ್ತ ಬೆಳೀತಾ ಇವೆ ನೋಡಿ. ಈ ರೀತಿ ಗಿಡಗಳನ್ನು ನಮ್ಮ ಸುತ್ತಮುತ್ತಲೇ ನಮ್ಮ ಮನೆಯ ಮುಂದೆ ಅಂಗಳ ಅಥವಾ ಹಿತ್ತಲಲ್ಲಿ ಈ ರೀತಿ ಬೆಳೆಸಿಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ನಮ್ಮ ಮನೆಯ ಅರ್ಧ ಖರ್ಚನ್ನು ಉಳಿಸ್ಕೊಳ್ಬಹುದು ಅದರಿಂದ. ಈ ರೀತಿ ಮಾಡಿಕೊಳ್ಳೋದ್ರಿಂದ ತುಂಬಾ ಉಪಯೋಗ. ಇದರ ಬೇರು ತುಂಬಾ ಬಿಗಿರ್ತವೆ. ಗುದ್ಲಿ ಅಥವಾ ಏನಾದರೂ ಹಾಂ ಗುದ್ಲಿನೇ ಬೇಕು ಇದಕ್ಕೆ ತೆಗೆದುಕೊಳ್ಳಲಿಕ್ಕೆ. ಆಳವಾಗಿ ಗುದ್ಲಿಯಿಂದ ತೆಗೆದರೂ ಇದರಲ್ಲಿ ಅನುಕೂಲ. ಇದು ಗಲಾಟೆ ಗಿಡ, ಸೇವಂತಿ ವೈಟ್ ಕಲರ್ ಬರುತ್ತಲ್ಲ ಅದು ಮನೆ ಪ್ರತೀಕ ಅಂತ ಅಷ್ಟಾಗಿದೆ. ಇದು ಶೇಂಗಾ ಗಿಡ, ಇದು ಸುತ್ತ ಗಲಾಟೆ ಗಿಡ.
ಮತ್ತು ಇನ್ನೂ ಹಲವಾರು ರೀತಿ ಗಿಡಗಳನ್ನು ಬೆಳೆಸಿದ್ದೀನಿ ನಾನು ಮನೆ ಹತ್ತಿರ. ಇದು ಟೊಮ್ಯಾಟೊ ಗಿಡ. ಮನೆಗಂತಾನೆ ಹತ್ತರಿಂದ ಐದು ಗಿಡ ಇದ್ದರೆ ಸಾಕು, ಮಿನಿಮಮ್ ಎರಡು ತಿಂಗಳ ನಮಗೆ ಟೊಮ್ಯಾಟೊ ಖರ್ಚಿಗೆ ಅನುಕೂಲ ಆಗುತ್ತೆ. ಇದು ಮಲ್ಲಿಗೆ, ದುಂಡು ಮಲ್ಲಿಗೆ ಐದು ಪದರ ಗಿಡ ಅಂತ ಬರುತ್ತೆ, ಅದ್ರ ಹೂವಿನ ಗಿಡ. ಇವು ಸತ ಟೊಮ್ಯಾಟೊ ಗಿಡ. ಸ್ವಲ್ಪ ನಾನು ಮನೆಗೆ ಪೂರ್ತಿಗಂತ ಐದಾರು ಗಿಡ ಹಾಕಿದ್ದೀನಿ. ಇದನ್ನು ಫಸ್ಟಿಗೆ ಸ್ಟಾರ್ಟಿಂಗ್ಗೆ ನಾನು ಒಂದು ಬುಟ್ಟಿಯಲ್ಲಿ ವೇಸ್ಟಾಗಿರೋ ಕೊಳ್ತಿರೋ ಟೊಮ್ಯಾಟೊನ ಹಾಕ್ತೀನಿ. ಒಂದು ಮಣ್ಣಿನಲ್ಲಿ ಒಂದು ಬುಟ್ಟಿಯಲ್ಲಿ ಮಣ್ಣು ತುಂಬಿಕೊಂಡು ಅದರಲ್ಲಿ ಹಾಕಿರ್ತೀನಿ ಅವನ್ನ. ಹಾಗಾಗಿ ಅವು ಸ್ವಲ್ಪ ಹದಿನೈದು ಅಥವಾ ಒಂದು ತಿಂಗಳು ಬಿಟ್ಟ ಮೇಲೆ ಒಂದು ಅಗ್ಗಿ ಆಗ್ತವೆ. ಆಮೇಲೆ ಅವನ್ನ ಕಿತ್ತಿ ನೀವು ಎಲ್ಲಿ ಹಚ್ಚಬೇಕು ಅಂದ್ಕೊಂಡಿರೋ ಹಚ್ಚಿ, ಅಥವಾ ವೆರೈಟಿ ವೆರೈಟಿ ಗಿಡದಲ್ಲಿ ಅಥವಾ ಮನೆ ಪೂರ್ತಕ್ಕೆ ಅಂತ ಮಣ್ಣು ಒಂದು ತುಂಬಿಕೊಂಡು ಹಚ್ಚಿದ್ರು ಅನುಕೂಲವಾಗುತ್ತೆ. ನಿಮ್ಗೆ ಯೂಸ್ ಇರದೇ ಇರ್ತಕ್ಕಂಥ ಮೋಡ್ಕ ಗಿಡಗಳ ಮೋಡ್ಕ ಅಥವಾ ಏನಾದರೂ ಇರ್ತಾವಲ್ಲ, ಅದರಲ್ಲಿ ಮಣ್ಣು ಹಾಕಿ ಅದರಲ್ಲಿ ಗಿಡಕ್ಕೆ ಒಂದೊಂದು ಗಿಡ ಒಂದೊಂದು ಅಗ್ಗಿ ಹಚ್ಚಿದರೆ ನಿಮಗೂ ದಿನ ತಾಜಾತನವಾದ ಟೊಮ್ಯಾಟೊ ಗಿಡ ಸಿಗ್ತವೆ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿದೆ. ಮುಂಜಾನೆ ಸೂರ್ಯ ಎಷ್ಟು ಚೆನ್ನಾಗಿ ಕಣ್ಣಿಗೆ ಹೋಗ್ತಾ ಇದೆ, ಚೆನ್ನಾಗಿದೆ. ಇದು ಸ್ವಲ್ಪ ಆಗಲೇ ಸಣ್ಣ ಗಿಡ ತೋರಿಸಿದ್ದೆ, ಇದು ಸ್ವಲ್ಪ ದೊಡ್ಡ ಗಿಡ ಇದೆ, ಲಿಂಬೆಹಣ್ಣಿನ ಗಿಡ. ಇದು ಹಣ್ಣು ಬಿಡಲಿಕ್ಕಂದರೆ ಮೂರರಿಂದ ನಾಲ್ಕು ವರ್ಷ ಲಿಂಬೆಹಣ್ಣು. ಇದು ಸ್ವಲ್ಪ ಕೇರ್ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಗಿಡ ಒಣಗೂ ಹೋಗಿದೆ. ಎಲ್ಲ ರೀತಿ ಈ ರೀತಿ ಮನೆಗಂತ ಲಿಂಬೆಹಣ್ಣು ದಿನ ನಮಗೆ ಎದಕ್ಕಾದರೂ ಬೇಕೇ ಬೇಕಾಗುತ್ತೆ. ಹೊಟ್ಟೆ ಗ್ಯಾಸ್ಟ್ರಿಕ್ ಯಾವ್ದಾದ್ರು ಅನಾರೋಗ್ಯ ಪ್ರಾಬ್ಲಮ್ಗೆ ಇದೆ. ಇದು ಟೇಬಲ್ ರಾಜ ಗಿಡ ಅಂತೂ ಶೋಕೇಶ್ಗೆ ಶೋಕೇಶ್ಗೆ ಯೂಸ್ ಮಾಡ್ಕೊಳ್ಬೋದು. ಒಂದು ಮಡಿಕೆಯಲ್ಲಿ ಈ ರೀತಿ ಇಷ್ಟೇ ಇಷ್ಟೇ ಗಿಡವನ್ನು ಕಿತ್ತಿ ಹಚ್ಚಿದರೂ ಒಂದು ಸುಮಾರು ಎರಡರಿಂದ ಮೂರು ತಿಂಗಳಲ್ಲಿ ತುಂಬ ಚೆನ್ನಾಗಿ ಬೆಳೆದಿರ್ತದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಮಡಿಕೆಯಲ್ಲಿ ಹೂವು ಹಾಕಿ ಬಳಸ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂದರೆ, ಸರ್ಕಾರ ವತಿಯಿಂದ ಹಲವಾರು ಕಾರ್ಯಕ್ರಮಗಳು ಬರ್ತಿರ್ತವೆ. ಅವೇನೆಂದರೆ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಅಲ್ಲಿ ಯಾವುದೇ ಕಾರ್ಯಕ್ರಮಗಳಿಂದಾಗಲಿ ಸಸಿಗೆ ಗಿಡ ಹಾಕುವ ಮೂಲಕ ಉದ್ಘಾಟನೆ ಎನ್ನುತ್ತಾರೆ ಅಲ್ವಾ, ಅದಕ್ಕೆ ಈ ಟೇಬಲ್ ರಾಜ ಗಿಡ ತುಂಬ ಚೆನ್ನಾಗಿ ಕಾಣುತ್ತೆ. ಅಥವಾ ದೀಪಾವಳಿ ಹಬ್ಬ ಇರಲಿ, ಯಾವುದೇ ಆದರೂ ಹಬ್ಬ ಇರಲಿ, ಸೈಡ್ಗೆ ಅಂತ ಇವು ಎರಡು ಕುಂಡ್ಲ ಮಾಡಿ ಹಾಕಿದರೆ ಇನ್ನೂ ಅದ್ಭುತವಾಗಿ ಕಾಣ್ತದೆ. ಯಾವುದಾದ್ರೂ ಫಂಕ್ಷನ್ಸು ಸೈಡಿ ಡಿಸ್ ಇಟ್ಟಿರ್ತಾರೆ. ಪ್ಲಾಸ್ಟಿಕ್ ಗಿಡ ಇಡೋ ಬದಲು ಈ ರೀತಿ ಗಿಡಗಳನ್ನು ಮಾಡಿಡೋದ್ರಿಂದ ಇನ್ನೂ ತುಂಬ ಉಪಯೋಗ ಆಗುತ್ತೆ. ಇನ್ನೂ ಹೆಚ್ಚಾಗಿ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ. ಒಂದೊಂದು ಗಿಡದ ಬಗ್ಗೆ ಯಾವ ರೀತಿ ಬೆಳೆಸಬೇಕು, ಹೇಗೆ ಬೆಳೆಸಬೇಕು, ಯಾವ ರೀತಿ ಪೋಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹಾಕುತ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಕಮೆಂಟ್ ಮಾಡಿ. ನಿಮಗೆ ಈ ರೀ ಈ ವಿಡಿಯೋ ಮಾಡಿದ್ದಕ್ಕೆ ನಿಮ್ಗೆ ಹೇಗೆ ಅನಿಸ್ತು, ಯೂಸ್ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಮುಂದೆ ಯೂಸ್ ಆಗುವಂಥ ವೀಡಿಯೋಗಳನ್ನು ಮಾಡಿ ಹಾಕುತ್ತೇನೆ. Thank you friends.